ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ಅದಕ್ಕೆ ಆಧಾರವಾಗಿ ಆದಿಕಾಂಡ ಹದಿನೈದನೆಯ ಅಧ್ಯಾಯ ಒಂದನೆಯ ವಚನ, ಅಬ್ರಹಾಮನೇ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ಕರ್ತನು ನಮಗೆ ಗುರಾಣಿಯಾಗಿದ್ದಾರೆ, ಆಶ್ರಯವೂ ಕೋಟೆಯೂ ಆಗಿದ್ದಾರೆ. ಈ ಗುರಾಣಿ ಎನ್ನುವುದು ಯುದ್ಧದ ಆಯುಧಗಳಲ್ಲಿ ಒಂದು ವಿಧವಾದಂಥ ಒಂದು ಆಯುಧ. ನೋಡ್ರಿ, ಈ ಎರಡು ವಿಧವಾದಂಥ ಆಯುಧ ಇರುತ್ತೆ. ಒಂದು ಶತ್ರುಗಳನ್ನು ಎದುರಿಸುವ ಆಯುಧ, ಇನ್ನೊಂದು ಸಂರಕ್ಷಿಸುವ ಆಯುಧ. ಈಟಿ, ಕತ್ತಿ, ಗುರಾಣಿ, ಬರ್ಚಿ ಈ ಮುಂತಾದವುಗಳು ಶತ್ರುಗಳನ್ನು ಎದುರಿಸುವಂಥ ಆಯುಧಗಳು. ಅದೇ ಸಮಯದಲ್ಲಿ ಓ ಸ್ತೋತ್ರ ನಡುಕಟ್ಟು, ಪಾದರಕ್ಷೆ, ಓ ಸ್ತೋತ್ರ ಸರ್ವಾಯುಧಗಳು, ಇವೆಲ್ಲವೂ ಸಂರಕ್ಷಿಸುವಂಥ ಆಯುಧಗಳು. ಅಬ್ರಹಾಮನ ಜೀವಿತವನ್ನು ನಾವು ನೋಡುವಾಗ ಓ ಸ್ತೋತ್ರ ಅಬ್ರಹಾಮನ ಜೊತೆಯಲ್ಲಿ ಲೋಟನು ಪ್ರಯಾಣ ಬೆಳೆಸ್ತಾನೆ. ಎಲ್ಲವೂ ಚೆನ್ನಾಗಿ ಹೋಗ್ತಾ ಇರ್ತದೆ. ಒಂದು ಸಾರಿ ಅಬ್ರಹಾಮನ ಸೇವಕರು ಲೋಟನ ಸೇವಕರು ಗಲಾಟೆ ಮಾಡ್ಕೊಳ್ತಾರೆ. ಆಗ ಅಬ್ರಹಾಮನಿಗೆ ಅದು ಸರಿ ಬರೋದಿಲ್ಲ. ಆಗ ಅಬ್ರಹಾಮನು ಹೇಳ್ತಾನೆ, ನೀನು ಎಡಕ್ಕೆ ಹೋದರೆ ನಾ ಬಲಕ್ಕೆ ಹೋಗ್ತೀನಿ, ಆ ಕಡೆ ಹೋದರೆ ಈ ಕಡೆ ಹೋಗ್ತೀನಿ ಅಂತ ಹೇಳಿದಾಗ ಈ ಲೋಟನು ಏನು ಮಾಡ್ತಾನಂತ ಹೇಳಿದ್ರೆ, ಒಂದು ಸಮೃದ್ಧಿಯಾದ ಸ್ಥಳವನ್ನು ನೋಡ್ತಾನೆ. ಹಾಲು ಜೇನು ಹರಿಯುವ ಹಾಗೆ ಇರುವಂಥ ಕಾನಾನ್ ದೇಶದ ಓ ಸ್ತೋತ್ರ ವಾಗ್ದಾನವನ್ನು ಅಬ್ರಹಾಮನಿಗೆ ಮಾಡಿರ್ತಾರೆ. ಆದರೆ ಈ ಲೋಟನು ಅವನೇನು ಮಾಡ್ತಾನೆ, ಈ ಸೋದಮ್ ಗೊಮೋರದ ನಗರದ ಆ ನೀರಾವರಿಗೆ ಆಕರ್ಷಿಸಲ್ಪಟ್ಟು ನಾನು ಆ ಕಡೆ ಹೋಗ್ತೀನಿ ಎಂಬುದಾಗಿ ಆಯ್ಕೆ ಮಾಡಿಕೊಳ್ಳುತ್ತಾನೆ. ಅಬ್ರಹಾಮನು ಆ ಸಮಯದಲ್ಲಿ ಕಣ್ಣೆತ್ತಿ ಪರಲೋಕವನ್ನು ನೋಡ್ತಾನೆ. ಸ್ವಲ್ಪ ದಿವಸ ಚೆನ್ನಾಗಿರ್ತಾನೆ. ದಿಢೀರ್ ಎಂಬುದಾಗಿ ನಾಲ್ಕು ಅರಸರು ಸೋದೋಮಿನ ಮೇಲೆ ದಂಡೆತ್ತಿ ಬಂದು ಲೋಟನನ್ನು ಅವನ ಕುಟುಂಬವನ್ನು ಸೆರೆ ಹಿಡಿದುಕೊಂಡು ಹೋಗ್ಬಿಡ್ತಾರೆ. ಇದು ಅಬ್ರಹಾಮನಿಗೆ ಆ ವಿಷಯ ಗೊತ್ತಾದಾಗ ಅವನ ಮನೆಯಲ್ಲಿ ಇದ್ದಂಥ ಶಿಕ್ಷಿತರಾದಂಥ ಮುನ್ನೂರ ಹದಿನೆಂಟು ಸೇವಕರನ್ನು, ಓ ಕೆಲವು ಆಯುಧಗಳನ್ನು ತೆಗೆದುಕೊಂಡು ಹೋಗಿ ಆ ಯಾರೆಲ್ಲ ಅವ್ರನ್ನ ಅವ್ರನ್ನ ಸೋದೋಮಿನ ಮೇಲೆ ದಂಡೆತ್ತಿ ಬಂದಿದ್ದ ಆ ನಾಲ್ಕು ಅರಸರನ್ನು ಸೋಲಿಸಿ ಸೆರೆ ಹಿಡಿಯಲ್ಪಟ್ಟವರನ್ನು ಬಿಡಿಸಿಕೊಂಡು ಅಬ್ರಹಾಮನು ಬಂದನು. ಲೋಟನು ಮತ್ತು ಕುಟುಂಬದವರು ಸಹ ಬಿಡುಗಡೆ ಹೊಂದಿದರು.
ನೋಡ್ರಿ, ಒಂದು ವೇಳೆ ನಾನು ನೆನೆಸ್ತೇನೆ ಅಬ್ರಾಹ್ಮನಿಗೆ ಸಹಜವಾಗಿ ಒಂದು ಭಯ ಅವನಿಗೆ ಇರಬಹುದ್ರಿ. ಅದಕ್ಕೆ ಇಲ್ಲಿ ದೇವರು ಹೇಳ್ತಾ ಇದ್ದಾರೆ, ಅಬ್ರಾಹ್ಮನೇ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ನೋಡ್ರಿ, ಅಬ್ರಹಾಮನು ಯುದ್ಧ ವೀರನಲ್ಲ, ಓ ಸ್ತೋತ್ರ, ಅವನು ಸಾಧಾರಣವಾದಂಥ ಒಬ್ಬ ವ್ಯಕ್ತಿ ಆಗಿದ್ದ. ಆದರೆ ಈಗ ಅವನನ್ನ ಯುದ್ಧಕ್ಕೆ ಹೋಗಿ ಬಿಡಿಸ್ಕೊಂಡು ಬಂದ ಮೇಲೆ ಒಂದು ವೇಳೆ ಅವನಿಗೆ ಅನಿಸ್ಬೋದು, ತಿರುಗಿ ಮತ್ತೆ ಯಾರಾದರೂ ನನ್ನ ವಿರುದ್ಧವಾಗಿ ಯುದ್ಧಕ್ಕೆ ಬಂದರೆ, ಯಾರಾದರೂ ಅರಸರು ಬಂದರೆ ನಾನು ಏನು ಮಾಡುವುದು ಎಂಬಂಥ ಒಂದು ಯೋಚನೆಯಲ್ಲಿರಬಹುದು. ಅಂಥ ಯೋಚನೆಯ ಮಧ್ಯದಲ್ಲಿ ದೇವರು ಓ ಸ್ತೋತ್ರ ಕಳವಳ ಪಟ್ಟಿದ್ದಂಥ, ಭಯಪಟ್ಟಿದ್ದಂಥ ಅಬ್ರಾಹ್ಮನಿಗೆ ದೇವರು ಹೇಳುತ್ತಾ ಇದ್ದಾರೆ, ಅಬ್ರಾಹ್ಮನೇ ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ನೀನು ಭಯಪಡಬೇಡಪ್ಪ, ನಿನ್ನ ಲೈಫಲ್ಲಿ ನಾನು ನಿನ್ನ ಜೊತೆಯಲ್ಲಿದ್ದೇನೆ. ನಿನ್ನ ವಿರೋಧವಾಗಿ ಯಾವ ಶತ್ರುಗಳು ಏಳೋದಿಲ್ಲ. ಶತ್ರು ಒಂದು ದಾರಿಯಿಂದ ಬಂದರೆ ಏಳು ದಾರಿಯಿಂದ ಓಡಿ ಹೋಗ್ತಾನೆ. ನಾನೇ ನಿನಗೆ ಗುರಾಣಿಯಾಗಿದ್ದೇನೆ. ಪ್ರೀತಿಯುಳ್ಳ ದೇವಜನರೇ, ನಮ್ಮ ವಿರೋಧಿಯಾದ ಸೈತಾನನು ಹಾಗೆ ನಮ್ಮ ವಿರುದ್ಧವಾಗಿ ನೋವುಗಳು, ವ್ಯಾಧಿಗಳು, ಬಲಹೀನತೆಗಳು ಓ ಸ್ತೋತ್ರ ತಂದು ಹಾಕುತ್ತಾ ಇರಬಹುದು, ನಮ್ಮ ವಿರೋಧವಾಗಿ ಎದ್ದಿರಬಹುದು, ಅನೇಕ ಶೋಧನೆಗಳನ್ನ ತಂದು ಹಾಕಬಹುದು. ಆದರೆ ಭಯಪಡಬೇಡ್ರಿ ಓ ಸ್ತೋತ್ರ, ಯೇಸು ಸ್ವಾಮಿ ನಮಗೆ ಅವರು ಗುರಾಣಿಯಾಗಿದ್ದಾರೆ. ಅವರ ಶಿಲುಬೆಯಲ್ಲಿ ಓ ಸ್ತೋತ್ರ ಎಲ್ಲವನ್ನ ಜಯಿಸಿ ನಮಗೆ ಗುರಾಣಿಯಾಗಿ ನಿಂತು ಇವತ್ತು ತಂದೆಯ ಬಲಭಾಗದಲ್ಲಿ ಕೂತು ನಮಗೋಸ್ಕರವಾಗಿ ಮಧ್ಯಸ್ಥಿಕೆ ವಹಿಸುತ್ತಾ ಇದ್ದಾರೆ. ಆದುದರಿಂದ ನಮ್ಮ ಜೀವಿತದಲ್ಲಿ ಭಯಪಡುವುದು ಬೇಡ, ದೇವರು ನಮಗೆ ಗುರಾಣಿಯಾಗಿದ್ದಾರೆ. ಒಂದು ಅದ್ಭುತ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಕಾರ್ಲಾನ್ ಪಾಪು ಎನ್ನುವಂಥವರು ಹಂಗೇರಿ ದೇಶದಲ್ಲಿ ಸೇವೆ ಮಾಡುತ್ತಾ ಇದ್ರು. ಅದು ಕಮ್ಯುನಿಸ್ಟ್ ಸರ್ಕಾರ ಅಲ್ಲಿ ಇತ್ತರೆ ಅವರನ್ನ ಸೆರೆಮನೆಗೆ ಹಾಕಿದ್ರು. ಒಂದು ದಿನ ಒಬ್ಬ ಕ್ರೂರಿಯಾದ ಪೊಲೀಸ್ ಅಧಿಕಾರಿ ಅವರನ್ನ ಹೊಡೆದು ಭಯಂಕರ ಹಿಂಸೆ ಮಾಡಿದ. ಅವ್ರನ್ನ ಹೊಡಿತಾ ಇದ್ದಾನೆ ಹೊಡಿತಾ ಇದ್ದಾನೆ, ಆದರೆ ಇವರು ಕೂಗ್ತಾ ಇಲ್ಲ, ಮೌನವಾಗಿದ್ದಾರೆ. ಇವರಿಗೆ ನೋವೇ ಆಗಲಿಲ್ಲ. ಕಾರಣ ಏನಂದ್ರೆ ಇವ್ರಿಗೂ ಗೊತ್ತಾಗಲಿಲ್ಲ, ಹೊಡೆಯೋನಿಗೂ ಗೊತ್ತಾಗಲಿಲ್ಲ. ದೇವರು ಈ ಸೇವಕರ ಕಣ್ಣನ್ನು ತೆರೆದಾಗ ಆ ಒಂದೊಂದು ಹೊಡೆತ ಹೊಡೆಯುವಾಗ ಯೇಸು ಸ್ವಾಮಿಯೇ ನಿಂತು ಗುರಾಣಿಯಾಗಿ ಅವ್ರನ್ನ ಕಾಪಾಡ್ತಾ ಇದ್ರು. ಆ ಸೇವಕರನ್ನ ಕಾಪಾಡಿದ್ರು, ಏಟು ಬೀಳದ ಹಾಗೆ ಅವ್ರನ್ನ ಕಾಪಾಡಿದ್ರು. ಪ್ರೀತಿಯುಳ್ಳ ದೇವ ಮಕ್ಕಳೇ, ಪ್ರತಿದಿನವೂ ಕಲ್ವಾರಿಯ ಶಿಲುಬೆಯಲ್ಲಿ ಯೇಸು ಸ್ವಾಮಿ ಓ ಸ್ತೋತ್ರ ನಮ್ಮ ಗುರಾಣಿಯಾಗಿರುವಾಗ ಅವರು ನಮ್ಮನ್ನು ಮರೆಮಾಚುತ್ತಾರೆ. ಎಲ್ಲ ಕೆಡುಕನ ಅಗ್ನಿ ಬಾಣಗಳು ನಮ್ಮನ್ನು ಮುಟ್ಟಲಿಕ್ಕೆ ಸಾಧ್ಯವಿಲ್ಲ. ಯಾವ ಉಪದ್ರವವು ನಮ್ಮ ಗೂಡಾರದ ಸಮೀಪಕ್ಕೆ ಬರುವುದಿಲ್ಲ. ಏಕೆಂದರೆ ದೇವರು ನಮಗೆ ಗುರಾಣಿಯಾಗಿದ್ದಾರೆ. ನಮ್ಮ ವಿರುದ್ಧ ರೂಪಿಸಿದ ಯಾವ ಮಾಟ ಮಂತ್ರವು ಸಫಲವಾಗುವುದಿಲ್ಲ. ಕಾರಣ ದೇವರು ನಮಗೆ ಗುರಾಣಿಯಾಗಿದ್ದು ಕಾಪಾಡ್ತಾರೆ. ಅವತ್ತು ಅಬ್ರಾಹ್ಮನಿಗೆ ಹೇಳಿದ ಹಾಗೆ ಇವತ್ತು ದೇವರು ನಮಗೆ ಹೇಳುತ್ತಾ ಇದ್ದಾರೆ, ಮಗನೇ ಮಗಳೇ, ನೀನು ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ, ನಾನು ನಿನಗೆ ಗುರಾಣಿಯಾಗಿದ್ದೇನೆ. ಕಣ್ಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಮ್ಮನ್ನು ಕಾದು ಕಾಪಾಡುವ ಸಂರಕ್ಷಣೆಯ ಗುರಾಣಿ ನೀವು ಸ್ವಾಮಿ.
ದೇವರೇ, ನೀವು vagdana ಮಾಡಿದ್ದೀರ ಸ್ವಾಮಿ. ಹಗಲಲ್ಲಿ ಹಾರಿ ಬರುವ, ರಾತ್ರಿಯಲ್ಲಿ ಸಂಚರಿಸುವ ಎಲ್ಲ ಕೇಡುಗಳಿಂದ ನಮ್ಮನ್ನು ತಪ್ಪಿಸಿ ಕಾಪಾಡ್ತೀರೆಂಬುದಾಗಿ, ಕರ್ತನೆ ನಿನಗೇನು ತಟ್ಟದೆಂಬುದಾಗಿ ಹೇಳಿದ್ದೀರ. ಆ ವಾಗ್ದಾನದಂತೆ ಸ್ವಾಮಿ, ನಿನ್ನ ಸರ್ವಶಕ್ತನ ಆಶ್ರಯದಲ್ಲಿ ದೇವರೇ ನಿಮ್ಮನ್ನೇ ಆಶ್ರಯಿಸಿಕೊಂಡು ನಾವಿರುವಾಗ ಒಂದೊಂದು ಕುಟುಂಬಗಳನ್ನು ದೇವರೇ ನೀವು ಕಾದು ಕಾಪಾಡ್ರಿ, ಮಾನಿಸ್ರಿ. ಅದು ಮಾತ್ರವಲ್ಲ ಸ್ವಾಮಿ, ನೀವು ನಮಗೆ ಗುರಾಣಿಯಾಗಿದ್ದು ದೇವರೇ ಕಾದು ಕಾಪಾಡಿ ಒಂದೊಂದು ದಿವಸ ಶತ್ರುವಾದ ಸೈತಾನನ ಅನೇಕ ದೇವರೇ ಕೇಡಿನ ಕಾರ್ಯಗಳನ್ನು ದೇವರೇ ಬಾಣಗಳನ್ನು ಬಿಡುತ್ತಿರುವಾಗ ನೀವು ನಮಗೆ ಪ್ರೊಟೆಕ್ಷನನ್ನು ಕೊಟ್ಟು ಯೋಬನನ್ನು ಅವನ ಕುಟುಂಬವನ್ನು ಬೇಲಿ ಹಾಕಿ ಕಾಪಾಡಿದ ಹಾಗೆ ನಮ್ಮನ್ನು ನಮ್ಮ ಕುಟುಂಬವನ್ನು ಕಾಪಾಡ್ರಿ. ದೇವರೆಲ್ಲ ಕುಟುಂಬಗಳನ್ನು ನಿನ್ನ ರಕ್ತ ಕೋಟೆಯೊಳಗೆ ಮರೆಮಾಚ್ರಿ, ಆಳ್ವಿಕೆ ಮಾಡ್ರಿ, ಬಲಪಡಿಸ್ರಿ, ಬ್ಲೆಸ್ ಮಾಡ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ನಿಮ್ಮ ಜೀವಿತದಲ್ಲಿ ಯಾವುದಕ್ಕೂ ಭಯಪಡಬೇಡ್ರಿ. ದೇವರು ನಮ್ಮ ಗುರಾಣಿಯಾಗಿದ್ದಾರೆ, ನಮ್ಮನ್ನು ನಡೆಸಲಿಕ್ಕಿದ್ದಾರೆ, ನಮ್ಮನ್ನು ಬಲಪಡಿಸ್ತಾರೆ, ಅವರು ನಮ್ಮನ್ನು ಕಾದು ಕಾಪಾಡ್ತಾರೆ. ನಿಮಗಾಗಿ ನಿಮ್ಮ ಕುಟುಂಬಕ್ಕಾಗಿ ಪ್ರಾರ್ಥಿಸ್ತಾ ಇದ್ದಾನೆ. ದೇವರು ಇನ್ನೂ ಉನ್ನತವಾಗಿ ನಿಮ್ಮ ಕುಟುಂಬಗಳನ್ನು ಬ್ಲೆಸ್ ಮಾಡಲಿ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ ಏಳು ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.